ಇವತ್ತು ಬಿಡುಗಡೆಯಾದ ಪುಸ್ತಕಗಳು ಕಲೀಂ ಪಾಷಾ ಅವರು. ಈ ಏನಿದೆ, ಈ ಪುಸ್ತಕಗಳ ವಿಷಯ ನೋಡಿದ್ರೆ ಅವರು ಪ್ರತಿಭೆ.
ಸರ್, ಒಂದು ನಿಮಿಷ ಸರ್, ಆಡಿಯೋ
ಮತ್ತೆ ಮೊದಲಿಗೆ ಇವತ್ತು ಬಿಡುಗಡೆಯಾದ ಪುಸ್ತಕಗಳ ಲೇಖಕರಾದ ಕಲೀಂ ಪಾಷಾ ಸರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಅಭಿನಂದನೆಗಳು ಸರ್. ಈ ಪುಸ್ತಕಗಳನ್ನು ನೋಡಿದ್ರೆ ಕಲೀಂ ಪಾಷಾ ಅವರು ಖಂಡಿತ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ಮೇಡಮ್ ಅವರು ಹೇಳಿದಂಗೆ ಅವರ ಪುಸ್ತಕಗಳ ಬರವಣಿಗೆ ಆಗಲಿ ಅಥವಾ ಅವರ ಗಾಯನ ಅಥವಾ ಸಿನಿಮಾಗಳಲ್ಲಿ ಅವರ ತೊಡಗಿಸಿಕೊಳ್ಳುವಿಕೆ ಎಲ್ಲ ನೋಡಿದ್ರೆ ಅವರು ಖಂಡಿತ ಬಹುಮುಖ ಪ್ರತಿಭಾವಂತರು. ಈ ಪುಸ್ತಕಗಳು ಸಾಕಷ್ಟು ಜನರಿಗೆ ತಲುಪಲಿ ಅನ್ನೋದು ನಮ್ಮ ಆಸೆ. ಮತ್ತೆ ತಲುಪಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಮತ್ತೆ ಇನ್ನೊಂದು ಪ್ರಯತ್ನ ಮಾಡಬೇಕಾಗಿರೋದು, ಇವರು ಬರೆದಿರೋ ಪುಸ್ತಕಗಳು ಇಂಗ್ಲಿಷಲ್ಲಿ ಏನಿದೆ ಅದನ್ನು ಕನ್ನಡಕ್ಕೆ ಕೂಡ ಭಾಷಾಂತರ ಮಾಡಿ ಕನ್ನಡ ಓದೋರಿಗೆ, ಕನ್ನಡ ಓದುಗರಿಗೆ ಸಹ ಈ ಪುಸ್ತಕ ತಲುಪಿಸೋ ಒಂದು ವ್ಯವಸ್ಥೆ ಮಾಡಬೇಕು. ಕನ್ನಡ ಭಾಷಾಂತರ ಕೆಲಸ ಆಗಬೇಕು ಅಂತ ಹೇಳ್ತೀನಿ. ಮತ್ತಷ್ಟು ಒಳ್ಳೆಯ ಪುಸ್ತಕಗಳು ಕಲೀಂ ಪಾಷಾ ಸರ್ ಕಡೆಯಿಂದ ಬರಲಿ. ಅವರ ಸೇವೆ ಅಥವಾ ಅವರ ಕೆಲಸ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ ಸರ್.
ಅವ್ರಿಗೆ ಗುಡ್ ಲಕ್ ಅಂತೀನಿ. ಸೊ ಏನೋ ಸ್ಟುಡಿಯೋ ಸ್ಟಾರ್ಟ್ ಮಾಡಿದ್ರು, ಬುಕ್ಸ್ ಎಲ್ಲ ಇದು ಮಾಡ್ತಿದ್ದಾರೆ. ಪ್ರತಿ ಪ್ರತಿ ಸತಿ ಏನೋ ಒಂದು ಹೊಸ ಹೊಸ ಥರ ಟ್ರೈ ಮಾಡ್ತಿದ್ದಾರೆ. ಸೊ ಗುಡ್ ಲಕ್ ಅಂತ ಹೇಳ್ತೀನಿ. ಸೊ ಏನು ಡೈಲಿ ಮೀಟ್ ಮಾಡ್ತಾ ಇರ್ತೀವಿ, ಹೊಸದೇನು ಹೇಳಂಗಿಲ್ಲ ಇವ್ರಿಗೆ. ಸೊ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ.
ನಲ್ಲಿ ನಾನು 2016ನಲ್ಲಿ A Journey of Success in Life and Marketing and Success the Only Religion ಅಂತ ನಾನು first A Journey of Success in Life Lata Mangeshkar Ji release ಮಾಡಿದ್ದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಆಮೇಲೆ ಮಾರ್ಕೆಟಿಂಗ್ ಆ್ಯಂಡ್ ಸಕ್ಸಸ್ ಅದು ಬಂದು APJ Abdul Kalam G release ಮಾಡಿದ್ರು. ಅದಾದಮೇಲೆ ಜಸ್ಟ್ ಫಿಲ್ಮ್ಸ್ ಇಂಡಸ್ಟ್ರಿ ಮತ್ತು ಬಿಸ್ನೆಸ್ನಲ್ಲಿ ಸ್ವಲ್ಪ ಇದೆ. ಆಲ್ಮೋಸ್ಟ್ ಇದು 10 ವರ್ಷದ್ದು ಜರ್ನಿ ಇದು ನಮ್ಮದು, ಸ್ಟ್ರಗಲ್ಸ್ ನಮ್ಮದು ಬಿಸ್ನೆಸ್ ಬಗ್ಗೆ. ಮತ್ತು ಈ ಬುಕ್ಸ್ ಬರ್ದಿದ್ದೀನಲ್ಲ, ಆಲ್ಮೋಸ್ಟ್ ಯಾವ ಥರ ಇದೆ ಅಂದರೆ ಇನ್ಸ್ಪಿರೇಷನ್ ಥ್ರೂ ಮಾರ್ಕೆಟಿಂಗ್. ಏನೇನಾಗಿದೆ 10 ಇಯರ್ಸ್ನಲ್ಲಿ, ಆಲ್ಮೋಸ್ಟ್ 17 ಇಯರ್ಸ್ನಲ್ಲಿ ನಾನು ಯಾವ ಯಾವ ಬಿಸ್ನೆಸ್ ಮಾಡಿದ್ದೀನಿ, ಅದರಲ್ಲಿ ಏನೇನು ಲೆಸನ್ಸ್, ಪಾಠಗಳು ನನಗೆ ಸಿಕ್ಕಿದೆ, ಇದೆಲ್ಲ ಬರ್ದಿದ್ದೀನಿ ಇದರಲ್ಲಿ. ಮತ್ತು ನನಗೆ ಶಾಯರಿ ಅಂದರೆ ತುಂಬ ಇಷ್ಟ. ಅದು ಆಲ್ರೆಡಿ ಫಸ್ಟ್ ಬುಕ್ನು ಲತಾ ಮಂಗೇಶ್ಕರ್ ಜಿನೇ ರಿಲೀಸ್ ಮಾಡಿದ್ದು ಶಾಯರಿ ಬುಕ್. ಅದಾದಮೇಲೆ ಇಲ್ಲಿ ಒಂದು 500 ಶಾಯರಿ ಬಿಡುಗಡೆ ಮಾಡಿದ್ದೀನಿ. ಶಾಯರಿ ಬಂದು ಎವ್ರಿ ಡೇ ಇದು ರುಬಾಯಿ ಅಂತ ಒಂದು ಉಮರ್ ಖಯಾಮ್ ಅವರು 135 ರುಬಾಯಿಸ್ ಬರ್ತಿದ್ದಾರೆ. ನಾನು ಬಂದು ಒಂದು 17,000 ರುಬಾಯಿ ಇನ್ನೂ ತನಕ ಬರ್ದಿದ್ದೀನಿ. ಅದರಲ್ಲಿ ಫಸ್ಟ್ ವಾಲ್ಯೂಮ್ ತಂದಿದ್ದೀನಿ. ಇದು ಶಾಯರಿ ಜಜ್ಬಾತ್ ಸೆ ಅಂತ, ದಿಲ್ ಸೆ. ಯಾರಾದರೂ ಪ್ರೀತಿ ಇಂದ ಒಂದು ಮೆಸೇಜ್ ಕಳಿಸ್ಬೇಕಂದ್ರೆ ಒಳ್ಳೆ ಶಾಯರೀಸ್ ಇಲ್ಲ. ಅದಕ್ಕೋಸ್ಕರ ಇದು ಒಂದು ಬುಕ್ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೆ ಅಥವಾ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಇಲ್ಲಿಂದ ತಗೊಂಡ್ಬಿಟ್ಟು ಕಳಿಸ್ಬೋದು. ಫಸ್ಟ್ ಮನು ಅವರು ಕಳಿಸ್ತಾರೆ. ಸೆಕೆಂಡ್ ಬಂದು ಇದು ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2. ಇದು ನಮ್ಮ ಮಕ್ಕಳಿಗೆ. ಯಾಕೆ ಗೊತ್ತಾ, ನಾವು ಇರ್ತೀವಿ ಇಲ್ಲ ಜೀವನದಲ್ಲಿ. ಬನ್ನಿ ಸರ್.
ಬರ್ತಾರೆ, ಮಾತಾಡಿ.
ಮಾತಾಡಿ, ಮಾತಾಡಿ, ಮಾತಾಡಿ.
ಇದು ಬಂದು ನಮ್ಮ ಜೀವನದಲ್ಲಿ ನಮ್ಮ ಕಿಡ್ಸ್ ನಾನು ಯಾವ ತರ ಸ್ಟ್ರಗಲ್ ಮಾಡಿದ್ನಿ ಮತ್ತು ಏನ್ ತರ ಜರ್ನಿ ಯಾವ ತರ ಇದೆ ಮತ್ತು ಮುಂದೆ ಯಾವ ತರ ಜೀವನ ತಗೊಳ್ಬೇಕು ಅಂತ ಇದರಲ್ಲಿ ಎಲ್ಲ ಬರ್ದಿದ್ದೀನಿ. ಯಾವ ತರ ಇನ್ಸ್ಪಿರೇಷನ್, ಮೋಟಿವೇಶನ್, ಮಾರ್ಕೆಟಿಂಗ್, ಜೀವನ ಯಾವ ತರ ಸಕ್ಸಸ್ಫುಲ್ ಮಾಡಬೇಕು, ಯಾವ ತರ ಜೀವನ ನಡೆಸಬೇಕು, ಈ ಎಷ್ಟು ಯಾಕೆ ಗೊತ್ತಾ, recession period every 10 years ಬರ್ತಾ ಇದೆ. ಆ ರಿಸಿಷನ್ ಪೀರಿಯಡ್ ನಲ್ಲಿನೂ ನಮ್ಮ ಜೊತೆ ನಮ್ಮ ಹೃದಯದಲ್ಲಿ ಮಾರ್ಕೆಟಿಂಗ್ ಇಟ್ಕೊಳ್ಬೇಕು. ಮಾರ್ಕೆಟಿಂಗ್ ಇದ್ರೆ 100%. ಇವಾಗ ಇದರಲ್ಲಿ ಓದ್ಬಿಟ್ಟು ಎಲ್ಲ ಆರ್ಟಿಸ್ಟ್ಗೆ ಅದನ್ನು ಸಜೆಸ್ಟ್ ಮಾಡಿದ್ದೀನಿ. ಆರ್ಟಿಸ್ಟ್ ಜೊತೆ ಬಿಸ್ನೆಸ್ ಪರ್ಸನ್ ಆಗಬೇಕು, ಮಾರ್ಕೆಟಿಂಗ್ ಇರಬೇಕು ಜೊತೆಗೆ, ಆವಾಗಲೇ ಸಕ್ಸಸ್ಫುಲ್ ಆಗೋದು. ಯಾಕೆಂದ್ರೆ ಆ ಕಾಲ ಬೇರೆ ಇತ್ತು. ಒಂದು ಆರ್ಟಿಸ್ಟ್ಗೆ ಮೂವಿ ಸಿಗ್ತಾ ಇತ್ತು, ಪ್ಲಸ್ ಪ್ರೊಡ್ಯೂಸರ್ಸ್ ಲೈನ್ ನಲ್ಲಿ ಇದ್ರು. ಇವಾಗ ಆರ್ಟಿಸ್ಟೇ ಮಾರ್ಕೆಟಿಂಗ್ ಮಾಡಬೇಕು. ಮಾರ್ಕೆಟಿಂಗ್ ಮಾಡಿದ್ರೇನೆ ಅವ್ರಿಗೆ ಇದು ಸಿಗೋದು. ಮತ್ತು ಗಾಡ್ಸ್ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್, ಇದರಲ್ಲಿ ನೇಚರ್ ಕನೆಕ್ಟ್ ವಿತ್ ಮಾರ್ಕೆಟಿಂಗ್ ಅಂದ್ರೆ ನೇಚರ್, ಫಾರ್ ಎಕ್ಸಾಂಪಲ್ ಪ್ಲಾಂಟ್ಸ್ ಇರ್ಲಿ ಮತ್ತು ಪಕ್ಷಿಗಳು ಯಾವತ್ತೂ ನೀವು ನೋಡಿರ್ಬೋದು, ವಿ ಶೇಪ್ ನಲ್ಲಿ ಹೋಗ್ತಾರೆ. ಯಾವತ್ತೂ ವಿ ಶೇಪ್ ನಲ್ಲಿ ಯಾಕೆ ಹೋಗೋದು ಅಂದ್ರೆ ಗಾಳಿ ತುಂಬಾ ಫೋರ್ಸ್ ಆಗಿ ಬರುತ್ತದೆ. ಅವರು ಇಂಡಿವಿಜುವಲ್ ಆಗಿ ಹೋದ್ರೆ ಏನಾಗ್ಬಿಡುತ್ತದೆ, ಬರ್ನ್ ಆಗಿ ಬಿಡ್ತಾರೆ. ಇಲ್ಲಿ ವಿ ಶೇಪ್ ನಲ್ಲಿ ಹೋದ್ರೆ ಅವರು ಒಂದು ಟೀಮ್ ಫಾರ್ಮ್ ಮಾಡ್ತಾರೆ. ಅಲ್ಲಿ ಒಂದು ಸಿಇಒ ಇರ್ತಾರೆ, ಒಂದು ಸಿಎಫ್ಒ ಇರ್ತಾರೆ, ಅಲ್ಲಿ ಒಂದು ಸರ್ವಿಲಿಯನ್ಸ್ ಟೀಮ್ ಇರ್ತದೆ. ಓಕೆ, ಅದೇ ತರ ನೇಚರ್ ಹೇಗೆ ಮಾರ್ಕೆಟಿಂಗ್ ಮಾಡ್ತಾರೆ, ಅದೇ ತರ ನಾನು ಈ ಬುಕ್ ನಲ್ಲಿ ತೋರಿಸಿದ್ನಿ. ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ನವೀನ್ ಅಂತ. ಮತ್ತು ಇದರಲ್ಲಿ Marketing Icons of India, Shahrukh Khan and Modi, ಇವ್ರು ಎರಡು ಜನ ಬಗ್ಗೆ. ಯಾಕೆಂದ್ರೆ ಮಾರ್ಕೆಟಿಂಗ್ ಯಾವ ತರ, ಈ ಮಾರ್ಕೆಟಿಂಗ್ ಇದೆಲ್ಲ ಇದನ್ನು ಒಂದು ರಿಲಿಜನ್ ತರ ತೋರಿಸಿದ್ನಿ. ಇದು ಹೇಗೆ ಅವರು ಮಾರ್ಕೆಟಿಂಗ್ ಇಂದ ಅವರು ಬೆಳೆದಿದ್ದಾರೆ. ಮೋದಿ ಮತ್ತು ಶಾರುಖ್ ಖಾನ್, ಇದು ಎರಡು ಜನನೇ ಸಾಕು ಒಂದು MBA ಮಾಡಕ್ಕೆ, ಯಾವ ತರ ಬೆಳೆದಿದ್ದಾರೆ ಅಂತ. ಪ್ಲಸ್ ಇದರಲ್ಲಿ ಶೇರ್ ಮೈಸೂರು ಟಿಪ್ಪು ಸುಲ್ತಾನ್ ಅಂತ, ಇದರಲ್ಲಿ ನಾನು ಒಳ್ಳೆತನ ತಗೊಂಡಿದ್ದೀನಿ. ಇದರಲ್ಲಿ ಇನ್ಸ್ಪಿರೇಷನ್ ಮತ್ತು ವಿಷನರಿ ಮತ್ತು ಅವ್ರ ಫೇಲ್ಯೂರ್. ಓಕೆ, ಯಾಕೆ ಗೊತ್ತಾ, ಒಂದು ಅಪ್ಪ ಮಗ ಇರ್ತಾರಲ್ಲ, ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಆಗಕ್ಕೆ ಸಾಧ್ಯನೇ ಇರಲಿಲ್ಲ. ಇದು ಹೈದರಲ್ಲಿ ಒಂದು ಸ್ಕೆಚ್ ಮಾಡಿದ್ದಾರೆ ಮಾರ್ಕೆಟಿಂಗ್. ಅದಾದ್ಮೇಲೆ ಟಿಪ್ಪು ಸುಲ್ತಾನ್ ಆಗಿದ್ರದು. ಅದು ಒಳ್ಳೆತನ ತೋರಿಸ್ಬಿಟ್ಟು ಈ ಕಂಪನೀಸ್ಗೆ ಯಾವ ತರ ನಾವು ಇನ್ಫ್ಲೂಯೆನ್ಸ್ ಮಾಡ್ಬೋದು ಅಂತ ಇದು ತೋರಿಸಿದ್ದೀನಿ ಸರ್.
ಒಂದು ಫಾರ್ಮ್ ಹೌಸ್ಗೆ ಲ್ಯಾಂಡ್ಸ್ ಎಲ್ಲ ಕೊಡಿಸಿದ್ದೀವಿ, ರಿಯಲ್ ಎಸ್ಟೇಟ್ ಮಾಡ್ತೀನಿ. ಆಗಿಂದ ಪರಿಚಯ ಮತ್ತು ಎಲ್ಲ ಇಂಥ ಒಂದು ಕಾರ್ಯಕ್ರಮಗಳಿಗೆಲ್ಲ ನಮ್ಮನ್ನು ಕರೀತಾ ಇರ್ತಾರೆ. ಅವ್ರ ಜೊತೆಲಿ ಇರ್ತೀವಿ.